ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಭೀಮವಾದ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್.
ಭೀಮವಾದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬಹುಜನ ನಾಯಕ ಮಾನ್ಯವರ್ ಕಾನ್ಶಿರಾಮ್ಜಿ ಅವರ 91ನೇ ಜಯಂತಿ ಅಂಗವಾಗಿ ಸಮಸಮಾಜದೆಡೆಗೆ ಭೀಮವಾದ ನಡಿಗೆ ಸಂಕಲ್ಪ ಸಮಾವೇಶ ಭಾನುವಾರ ಬೆಳಿಗ್ಗೆ ಕೋಲಾರ ಜಿಲ್ಲೆಯ ಪತ್ರಕರ್ತರ ಭವನದಲ್ಲಿ ಆಯೋಜಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಕೋಲಾರ ಬಂಗಾರಪೇಟೆ ಸರ್ಕಲ್ನಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಕಾಲ್ನಡಿಗೆ ಮುಖಾಂತರ ಅಂತರಗಂಗೆ ರಸ್ತೆಯ ಪತ್ರಕರ್ತರ ಭವನದಲ್ಲಿ ಕಾರ್ಯಕ್ರಮ ಅದ್ದೂರಿಯಾಗಿ ಆಯೋಜಿಸಲಾಗಿದೆ ಮತ್ತು 2 ಗಂಟೆಗೆ ರಾಜ್ಯ ಸಮಿತಿ ಸಭೆ ಆರಂಭ ನಿರ್ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರು ಬಿಎನ್ ವೆಂಕಟೇಶ್, ರಾಜ್ಯ ಕೋರ್ ಕಮಿಟಿ ಸದಸ್ಯರು ಸಿದ್ದಾರ್ಥ ಸಿಂಗೆ, ಸಂಜಯ್ ಕಾಂಬ್ಳೆ, ಡಿ ಸಿದ್ದರಾಜು, ಕೋಲಾರ ಜಿಲ್ಲೆ ಉಸ್ತುವಾರಿ ಸಾವಿತ್ರಮ್ಮ, ಎಸ್ ಬಾಬು, ನಾಯಕೂರು, ಕಾರ್ಯಕರ್ತರು, ಅಭಿಮಾನಿಗಳು ಭಾಗವಹಿಸಿದ್ದರು.
ಎಲ್ಲ ನೋಡ್ರಿ, ಭೀಮವಾದ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಭೀಮವಾದ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್
ಈ ಕಳೆದ ಒಂದು ವರ್ಷಗಳಿಂದ ಸಮುದಾಯಕ್ಕೆ ಸಂಬಂಧಪಟ್ಟ ಹಾಗೆ ಸಮುದಾಯಗಳ ಹಕ್ಕುಗಳನ್ನು ಕೇಳಲಿಕ್ಕೆ ರಸ್ತೆಗೆ ಇಳಿಯುವ ಮುಖಾಂತರ ಅಧಿಕಾರಿಗಳಿಗೆ ಮನವಿ ಕೊಡುವುದಾಗಿರ್ಬೋದು, ಅಥವಾ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸಲಿಕ್ಕೆ ಈ ಭಿಕ್ಷುಕ ಆಗಿರ್ತಕ್ಕಂಥ ಈ ಸಮಾಜವನ್ನ ಆಳುವ ಸಮಾಜಕ್ಕೆ ತಿಳಿಸ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ವರ್ಷದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಹಾಕಿಕೊಂಡಿದ್ದೀವಿ. ಆ ನಿಮಿತ್ತವಾಗಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಕಣ್ಣು ಮುಂದೆ ನಡೆದಾಡಿ ಹೋಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಪ್ರತಿರೂಪ ಅಂತಕ್ಕಂಥ ತಿಳ್ಕೊಂಡಿರ್ತಕ್ಕಂಥ ಅನೇಕ ಜನರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಇವರೇ ಅಂತಕ್ಕಂಥದ್ದನ್ನ ತೋರಿಸಿಕೊಟ್ಟಿರ್ತಕ್ಕಂಥ ಕಾನ್ಶಿರಾಮ್ ಸಾಹೇಬರ ಜಯಂತಿಯನ್ನ ನಾವೆಲ್ಲ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಹೆಮ್ಮೆಯ ಜೊತೆಗೆ ಈ ಕೋಲಾರ ಜಿಲ್ಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲಿ KGFಗೆ ಭೇಟಿ ಕೊಟ್ಟು ಈ ಚಿನ್ನದ ಗಣಿಯಲ್ಲಿ ಇರ್ತಕ್ಕಂಥ ಕಾರ್ಮಿಕರ ಅನೇಕ ಸಮಸ್ಯೆಗಳನ್ನ ಕಣ್ಣಾರೆ ನೋಡಿ ಕಾರ್ಮಿಕ ಸಚಿವರಾಗಿ ಕಾರ್ಮಿಕರ ಭಾವನೆಗಳನ್ನ ಯಾವ ರೀತಿ ಬಗೆಹರಿಸಬಹುದು ಅಂತಕ್ಕಂಥ ನಿಟ್ಟಿನೊಳಗ ನಾವು ಅನೇಕ ಕಾನೂನುಗಳನ್ನ ಕಾರ್ಮಿಕರಿಗಾಗಿ ಇರ್ತಕ್ಕಂಥ ಇವತ್ತು ಅನೇಕ ಕಾನೂನುಗಳನ್ನ ನಾವು ನೋಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಗಾಂಧಿ ಮತ್ತು ಕಾಂಗ್ರೆಸ್ಸಿಗರ ನೇತೃತ್ವದಲ್ಲಿ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆದಿದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಮೂಲ ನಿವಾಸಿಗಳಾಗಿರ್ತಕ್ಕಂಥ ಅಲೆಮಾದಿಗರಿಗೆ ಈ ದೇಶದೊಳಗಿರ್ತಕ್ಕಂಥ ಪುರೋಹಿತ ಶಾಹಿಗಳಿಂದ ಸ್ವಾತಂತ್ರ್ಯ ಸಿಗಬೇಕು ಅಂತಕ್ಕಂಥ ನಿಟ್ಟಿನೊಳಗ ಹೋರಾಟ ಮಾಡ್ತಾ ಇದ್ರು. ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ನಿಂದ ಪ್ರಾರಂಭವಾಗಿರ್ತಕ್ಕಂಥ ಚಳುವಳಿ ಅದಾಗಿರಲಿಲ್ಲ. ಅದು ತಥಾಗತ ಗೌತಮ ಬುದ್ಧರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕಾಲಕ್ಕೆ ತಕ್ಕಂಗ ಕಾಲಕ್ಕೆ ತಕ್ಕಂಗ ಮನುಷ್ಯ ಮನುಷ್ಯನಿಗೆ ಗೌರವವನ್ನು ಕೊಡ್ತಕ್ಕಂಥ, ಮನುಷ್ಯ ಮನುಷ್ಯರನ್ನ ಗೌರವದಿಂದ ಕಾಣ್ತಕ್ಕಂಥ, ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ವ್ಯವಸ್ಥೆಯನ್ನ ರೂಪಿಸಬೇಕು ಅಂತಕ್ಕಂಥ ಚಳುವಳಿಯನ್ನ ಅನೇಕ ಮಹಾನ್ ಪುರುಷರು ಹಮ್ಮಿಕೊಂಡಿದ್ರು. ಕೊನೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬ್ರಿಟಿಷ್ ಬಂದ ನಂತರ ಬ್ರಿಟಿಷ್ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡ್ತಕ್ಕಂಥ ಅಥವಾ ಬ್ರಿಟಿಷ್ ಸರ್ಕಾರವನ್ನ ಮನವರಿಕೆ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಕಾನೂನಿನ ಮುಖಾಂತರ ಅನೇಕ ಹಕ್ಕು ಮತ್ತು ಅವಕಾಶಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ದೊರಕಿಸಿಕೊಟ್ರು. ಜೊತೆ ಜೊತೆಗೆ ಸ್ವಾತಂತ್ರ್ಯ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಭವ್ಯವಾಗಿರ್ತಕ್ಕಂಥ ಸಂವಿಧಾನವನ್ನು ನಮಗೆ ಕೊಟ್ಟರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿದ್ರು. ಏನಂದ್ರ, ನಾವು ರಾಜಕೀಯವಾಗಿ ಸಮಾನತೆಯನ್ನ ಪಡೆದಿದ್ದೀವಿ, ಆದ್ರೆ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಇವತ್ತಿಗೂ ಸಹಿತ ನಾವು ಅಸಮಾನತೆಯನ್ನು ಹೊಂದಿದ್ದೀವಿ. ರಾಜಕೀಯವಾಗಿ ನಾವು ಯಾವ ರೀತಿ ಸಮಾನತೆಯನ್ನು ಹೊಂದಿದ್ದೀವಿ ಅಂದ್ರ, ಸಂವಿಧಾನದ ಮುಖಾಂತರ one man one vote, one vote and one value ಅಂತ ಹೇಳಿ, ಯಾವುದೇ ವ್ಯಕ್ತಿಯಾಗಿರ್ಲಿ ಒಬ್ಬ ವ್ಯಕ್ತಿಗೆ ಒಂದೇ ಮತದ ಅಧಿಕಾರ ಇರ್ತದ. ಆ ಮತದ ಅಧಿಕಾರ ಬೆಲೆ ಯಾವ ರೀತಿ ಆಗಿರ್ತದೆ ಅಂದ್ರೆ, ರಾಷ್ಟ್ರಪತಿಗಳು ಹಾಕ್ತಕ್ಕಂಥ ಮತದ ಬೆಲೆನೂ ಒಂದೇ ಆಗಿರ್ತದ. ಈ ಕೋಲಾರದ ಯಾವುದೋ ಒಂದು ಹಳ್ಳಿಯಲ್ಲಿ ಕೂಲಿ ಮಾಡ್ತಕ್ಕಂಥ ಅಥವಾ ಜೀತಗಾರರ ಇರ್ತಕ್ಕಂಥ ಕುಟುಂಬದಿಂದ ಬಂದಿರತಕ್ಕಂಥವ್ರದ್ದು ಆ ಮತದ ವ್ಯಾಲ್ಯೂ ಕೂಡ ರಾಷ್ಟ್ರಪತಿಯವರು ಹಾಕ್ತಕ್ಕಂಥ ಮತಕ್ಕೆ ಸಮನಾಗಿರ್ತಕ್ಕಂಥದ್ದು. ಹೀಗಾಗಿ ನಾವು ಈ ದೇಶದಲ್ಲಿ ರಾಜಕೀಯವಾಗಿ ಸಮಾನತೆಯನ್ನ ಪಡೆದುಕೊಂಡಿದ್ದೀವಿ. ಆದ್ರೆ ವಾಸ್ತವಿಕವಾಗಿ ನಾವು ಸಮಾಜದ ಕಡೆ ಹೋದಾಗ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಅಸಮಾನತೆಯನ್ನು ಹೊಂದಿದ್ದೀವಿ. ಈ ದೇಶವನ್ನ ಆಳ್ತಕ್ಕಂಥ ಜನ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಅಸಮಾನತೆಯನ್ನು ಹೋಗಲಾಡಿಸದೆ ಹೋದ್ರ ಈ ಸಂವಿಧಾನವನ್ನು ಉಪಯೋಗ ಮಾಡಿಕೊಂಡ ಸಾಮಾಜಿಕ ಮತ್ತು ಆರ್ಥಿಕವಾಗಿ ಅಸಮಾನತೆಯನ್ನು ಹೊಂದಿರತಕ್ಕಂಥ ಜನರಲ್ಲಿ ನೀವು ಸಮಾನತೆಯನ್ನು ಮೂಡಿಸದೆ ಹೋದ್ರ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಅಸಮಾನತೆಯನ್ನು ಹೊಂದಿರತಕ್ಕಂಥ ಜನ ಈ ದೇಶದಲ್ಲಿ ಕ್ರಾಂತಿಯನ್ನು ಮಾಡ್ತಾರ, ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡ್ತಾರ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ರ ಕರ್ಮಭೂಮಿಯಾಗಿದ್ದಂಥ ಮಹಾರಾಷ್ಟ್ರದಲ್ಲಿ ದೂರದ ಪಂಜಾಬ್ನಿಂದ ಅಣುವಿಜ್ಞಾನಿಯಾಗಿ ಅಲ್ಲಿ ಕೆಲಸಕ್ಕೆ ಸೇರಿದಾಗ ತಮ್ಮ ಒಂದು ಕಂಪನಿಯಲ್ಲಿ ಅಥವಾ ತಮ್ಮ ಒಂದು ಇಲಾಖೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಗೆ ರಜೆ ಸಿಗಲಿಲ್ಲ ಅನ್ನೋ ಕಾರಣಕ್ಕಾಗಿ ಡಿ ದರ್ಜೆಯ ಒಬ್ಬ ನೌಕರ ದೀನಾಬಾನ್ ಅಂತಕ್ಕಂಥವ್ರು ರಾಜಸ್ಥಾನದಿಂದ ಬಂದವರಾಗಿರ್ತಾರೆ. ಡಿ ದರ್ಜೆಯ ನೌಕರರು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಗೆ ತಮ್ಮ ಡಿಪಾರ್ಟ್ಮೆಂಟ್ನವರು ರಜೆ ಕೊಡಿಲ್ಲ ಅನ್ನೋ ಕಾರಣಕ್ಕಾಗಿ ಆ ಡಿಪಾರ್ಟ್ಮೆಂಟ್ನ ವಿರುದ್ಧ ದೊಡ್ಡ ಹೋರಾಟವನ್ನು ಮಾಡ್ತಾರೆ. ಕಾನ್ಶಿರಾಮ್ ಸಾಹೇಬರಿಗೆ ಬಹಳ ಆಶ್ಚರ್ಯ ಆಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಲುವಾಗಿ ಈ ದಿನಾಮಾನ್ ಅಂತಕ್ಕಂಥ ವ್ಯಕ್ತಿ ಯಾಕೆ ಈ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ? ತಮ್ಮ ನೌಕರಿಯನ್ನ ಪಣಕ್ಕಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಗೆ ರಜೆ ಸಿಗಬೇಕು ಅಂತಕ್ಕಂಥದ್ದು ಕಾರಣಕ್ಕಾಗಿ ದೀನಾಬಾನ್ ಯಾವ ಕಾರಣಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆವಾಗ ಕಾನ್ಶಿರಾಮ್ ಸಾಹೇಬರು ಸಂವಿಧಾನದ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾರೆ ಇಷ್ಟು ಮಾತ್ರ ಗೊತ್ತಿತ್ತು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದಲ್ಲಿ ಜಡ್ಡು ಹೊಡಿರ್ತಕ್ಕಂಥ ಸಮಾಜವನ್ನ, ಜಾತಿ ವ್ಯವಸ್ಥೆಯನ್ನ ಸಂವಿಧಾನದ ಮೂಲಕ ನಾಶ ಮಾಡಿ ಸಮ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅಂತ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಕಂಡಿದ್ರು. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟದ ಫಲವಾಗಿ ಮೀಸಲಾತಿಯನ್ನು ಪಡ್ಕೊಂಡಿರ್ತಕ್ಕಂಥ ಈ ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟದ ಫಲವಾಗಿ ಇವತ್ತು ಶಿಕ್ಷಣವನ್ನು ಪಡೆದಿದ್ದಾರೆ, ಇವತ್ತು ನೌಕರಿಯನ್ನು ಪಡ್ಕೊಂಡಿದ್ದಾರೆ, ಇವತ್ತು ತಮ್ಮ ಕುಟುಂಬವನ್ನ ಸಾಕಿ ಸಲುತ್ತಾ ಇದ್ದಾರೆ. ಸಮಾಜದಲ್ಲಿ ಅವರು ಕೂಡ ಮೇಲ್ವರ್ಗದ ಹಾಗೆ ಒಂದು ಘನತೆಯ ಬದುಕನ್ನು ಬದುಕ್ತಾ ಇದ್ದಾರೆ. ಅದಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಋಣವನ್ನ ತೀರಿಸಬೇಕು ಅಂತಕ್ಕಂಥ ನಿಟ್ಟಿನೊಳಗೆ ದೀನಾಬಾನ್ ಅಂತಕ್ಕಂಥ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಗಾಗಿ ರಜೆ ಸಿಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ. ನಾನು ಸಹ ದೀನಾಬಾನ್ ಅವ್ರ ಜೊತೆಗೆ ಕೂಡ್ಬೇಕು ಅಂತೇಳಿ ಕಾನ್ಶಿರಾಮ್ ಸಾಹೇಬರ ದೀನಾಬಾನ್ ಜೊತೆಗೆ ಕೂಡಿ ಹೋರಾಟ ಮಾಡ್ತಾರ. ಕೊನೆ ಕೊನೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನಿಹಿಲೇಷನ್ ಆಫ್ ಕಾಸ್ಟ್ ಅಂತಕ್ಕಂಥ ಒಂದು ಪುಸ್ತಕವನ್ನು ಬರೆದಿರ್ತಾರ ಅನ್ನೋದಕ್ಕಿಂತಲೂ ಪಂಜಾಬ್ದೊಳಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಭಾಷಣ ಮಾಡ್ಲಿಕ್ಕೆ ಅಲ್ಲಿ ಪಂಜಾಬ್ದಾಗ ಜಾತ್ ಪಾತಕ್ ತೋಡಕ್ ಮಂಡಲ್ ಅಂತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಇನ್ವಿಟೇಷನ್ ಕೊಟ್ಟಿರ್ತಾರ ಅಂತಕ್ಕಂಥ ಒತ್ತಡಗಳು ಶುರು ಆಗ್ತಾವ.
ಆವಾಗ ಸಮಿತಿಯವರು ಏನ್ ಮಾಡ್ತಾರಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಪತ್ರ ಬರೀತಾರ, ನಾವು ನಿಮ್ಮನ್ನ ಅತಿಥಿಯಾಗಿ ಕರೆಸ್ತಾ ಇದ್ದೀವಿ, ನಾವು ನಿಮ್ಮನ್ನ ಭಾಷಣಕಾರರ ಕರೆಸ್ತಾ ಇದ್ದೀವಿ, ನೀವು ನಮ್ಮ ವೇದಿಕೆಗೆ ಬಂದಾಗ ನೀವು ಯಾವ ಭಾಷಣವನ್ನು ಮಾಡೋರಿದ್ರೋ ಆ ಭಾಷಣವನ್ನ ನೀವು ಲಿಖಿತವಾಗಿ ನಮಗೆ ಸಲ್ಲಿಸಬೇಕು. ದಬ್ಬಾಳಿಕೆಯನ್ನು ಮಾಡ್ತಾರ. ಅವರ ದಬ್ಬಾಳಿಕೆಯನ್ನ, ಅವರ ದುರಾಡಳಿತವನ್ನ ನಾವು ನಾಶ ಮಾಡಬೇಕಾಗಿತ್ತು ಅಂದ್ರ ಅವರಲ್ಲಿ ಇರ್ತಕ್ಕಂಥ ಅಧಿಕಾರವನ್ನು ನಾವು ಕಸ್ಕೋಬೇಕು, ಆ ಅಧಿಕಾರಕ್ಕೆ ನಾವು ಬರಬೇಕು ಅಂತಕ್ಕಂಥದ್ದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಹಿಂಗಾಗಿ ಕಾನ್ಶಿರಾಮ್ ಸಾಹೇಬರ ಮಹಾರಾಷ್ಟ್ರದೊಳಗೆ ಇರ್ತಕ್ಕಂಥ ಅನೇಕ RPI ಗುಂಪುಗಳನ್ನು ನೋಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವಿತ ಕಾಲದಾಗ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕಟ್ಟಬೇಕು ಅಂತಕ್ಕಂಥ ನಿಟ್ಟಿನೊಳಗೆ ಅನೇಕ ತಯಾರಿಗಳನ್ನ ಮಾಡಿರ್ತಾರ, ಅದ್ರ ಸಂವಿಧಾನವನ್ನು ಮಾಡಿರ್ತಾರ, ಅದನ್ನ ಯಾವ ರೀತಿ ಕಟ್ಟಬೇಕು ಅಂತಕ್ಕಂಥದ್ದನ್ನ ಮಾಡಿರ್ತಾರ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಆಯುಷ್ಯ ಇರುವುದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ತರುವಾಯ ಮದ್ರಾಸಿನ ಶಿವರಾಜ್ ಅಂತಕ್ಕಂಥ ಒಬ್ಬ ನೇತೃತ್ವದೊಳಗ RPI ಅನ್ನ ಅಲ್ಲಿ ಜನ ಕಟ್ಟಿರ್ತಾರ. RPI ಕೂಡ ಒಂದು ದೊಡ್ಡ ಶಕ್ತಿಯಾಗಿ ಬೆಳೆದಿರ್ತದೆ ಆ ಸಂದರ್ಭದೊಳಗೆ. ಪಂಜಾಬ್ ಒಳಗೆ ಬೆಳೆದಿರ್ತದ, ಮಧ್ಯಪ್ರದೇಶದೊಳಗೆ ಬರ್ತದ, ಉತ್ತರ ಪ್ರದೇಶದಾಗ ಅನೇಕ ಕಡೆ ಬೆಳೀತದ. ನಿನ್ನೆ ಮೊನ್ನೆವರೆಗೂ ಇಲ್ಲಿ KGFದಾಗ RPIನಿಂದ ಶಾಸಕರು ಆರಿಸಿ ಬರ್ತಕ್ಕಂಥದ್ದನ್ನು ನಾವು ನೋಡಿದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸಿನ ಆ RPI ಅಂತಕ್ಕಂಥ ಪಕ್ಷ ಅನೇಕ ಕಡೆ ಒಂದು ಶಕ್ತಿಯನ್ನ ಹಂಚಿದಾಗಲೂ ಸಹಿತ ನಾವು ಈ ದೇಶವನ್ನು ಆಳ್ತಕ್ಕಂಥ ವರ್ಗ ಆಗ್ತಕ್ಕಂಥದ್ದು ಆಗೋದಿಲ್ಲ. ಎಲ್ಲೋ ಒಂದೆರಡು ಕಡೆ MLAಗಳನ್ನ ಆರಿಸ್ತಕ್ಕಂಥದ್ದು, ಎಲ್ಲೋ ಒಂದೆರಡು ಕಡೆ MPಗಳನ್ನ ಆರಿಸ್ತಕ್ಕಂಥದ್ದು ನಾವು ಸೀಮಿತ ಆಗ್ತದೆ ಹೊರತು ಸಂಪೂರ್ಣವಾಗಿ ಈ ದೇಶವನ್ನು ಆಳ್ತಕ್ಕಂಥದ್ದು, ಈ ರಾಜ್ಯಗಳನ್ನ ಆಳ್ತಕ್ಕಂಥ ವ್ಯವಸ್ಥೆ ಆಗೋದಿಲ್ಲ ಅಂತಕ್ಕಂಥದ್ದನ್ನ ನೋಡತಕ್ಕಂಥದ್ದು. ಮತ್ತು RPI ಒಳಗ ಮಹಾರಾಷ್ಟ್ರದೊಳಗೆ ಇರ್ತಕ್ಕಂಥ ಅನೇಕ ನಾಯಕರು ಸಣ್ಣ ಪುಟ್ಟ ಆಸೆ ಆಮಿಷಗಳಿಗೆ ಬಲಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಕನಸು ಕಂಡಿರ್ತಾರೆ ಇದು ಆಗತ್ತದೆ ಅಂತಕ್ಕಂಥದ್ದು, ಏ ಹೂ ಶಕತ್ ನಹಿ ಅಂತಕ್ಕಂಥ ಮಾತನ್ನ ಸ್ವತಃ ಬಾಬಾ ಸಾಹೇಬ್ರ ಜೊತೆ ಕೆಲಸ ಮಾಡಿರ್ತಕ್ಕಂಥ ಅನೇಕ ಅನುಯಾಯಿಗಳು ಏ ಹೂ ಶಕತ್ ನಹಿ, ಹೂ ಶಕತ್ ನಹಿ.
ದಾದಾ ಸಾಹೇಬ್ ಕಾನ್ಶಿರಾಮ್ಜಿಯವರ ಜಯಂತಿಯನ್ನ ಮಾಡ್ತಾ ಇದ್ದೀವಿ. ಅವರನ್ನ ನೆನೆಸ್ಕೊಳ್ಳೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಯಾಕಂದ್ರೆ ಬಾಬಾ ಸಾಹೇಬರು ಶಿಕ್ಷಣ ಸಂಘಟನೆ ಹೋರಾಟ ಮತ್ತು ಸ್ವತಂತ್ರ ರಾಜ್ಯಾಧಿಕಾರ ಅಂತ ಘೋಷಣೆಯನ್ನ ಮಾಡಿದ್ರು. ಆದರೆ ಅಷ್ಟು ಯಶಸ್ವಿ ಆಗಿಲ್ಲ ಆಗಿನ ಕಾಲದಲ್ಲಿ. ಆದರೆ ಕಾನ್ಶಿರಾಮ್ಜಿಯವರು ಅದನ್ನ ಯಶಸ್ವಿಗೊಳಿಸುವ ಮುಖಾಂತರ ಈ ದೇಶಕ್ಕೆ ಒಂದು ದೊಡ್ಡ ಮೂರನೇ ಪಕ್ಷವಾಗಿ ಹುಟ್ಟಾಕಿದಂತ ಒಬ್ಬ ಕೀರ್ತಿ ಕಾನ್ಶಿರಾಮ್ ಸಲ್ಲಿಸುತ್ತೆ. ಯಾಕಂದ್ರೆ ಈ ದೇಶದಲ್ಲಿ ಮೊದಲಿಂದನೂ ಕಾಂಗ್ರೆಸ್ ಹಾಗೂ ಬಿಜೆಪಿ, ಇತ್ತೀಚೆಗೆ ಬಿಜೆಪಿ ಕೂಡ ಒಂದು ಪಕ್ಷ ಉದಯಿಸಿ ಎಲ್ಲ ರಾಜ್ಯಗಳಲ್ಲಿ ರಾಜ್ಯಾಧಿಕಾರಗಳನ್ನ ಹಿಡಿತಾ ಇತ್ತು. ಅಂತದ್ರಲ್ಲಿ ಕಾನ್ಶಿರಾಮ್ಜಿಯವರು ಉತ್ತರ ಪ್ರದೇಶದಲ್ಲಿ ಬಹುಮತ ಪಡೆದು ಹಳ್ಳಿಗಳಲ್ಲಿ ಸುತ್ತಿ ಹವಾ ಚಪ್ಪಲಿ, ಆ ಚಪ್ಪಲಿ ಕಿತ್ತೋಗಿದ್ರು ಕೂಡ ಅದಕ್ಕೆ ಪಿನ್ ಹಾಕೊಂಡು ಸಾಮಾನ್ಯ ಟ್ರೈನ್ನಲ್ಲಿ ಸಾಮಾನ್ಯ ವರ್ಗದವರು ಪ್ರಯಾಣಿಸುವಂತಹ ಟ್ರೈನ್ನಲ್ಲಿ ಇಡೀ ದೇಶವನ್ನು ಸುತ್ತಿ ಇವತ್ತು ಸಂಘಟನೆ ಮಾಡಿ ಅವತ್ತು ನಮ್ಮೆಲ್ಲರಿಗೂ ರಾಜ್ಯಾಧಿಕಾರದ ರುಚಿಯನ್ನು ಕೊಟ್ಟಂತವರು ಕಾಂಶಿರಾಮ್ಜಿಯವರು. ಅಂತ ಕಾಂಶಿರಾಮ್ಜಿಯವರನ್ನ ನಾವೆಲ್ಲರೂ ಪ್ರತಿದಿನ ನಾವು ನೆನೆಸ್ಕೊಳ್ಳೋದು ನಮ್ಮೆಲ್ಲರ ದಲಿತ ಬಂಧುಗಳ ಆದ್ಯ ಕರ್ತವ್ಯ ಆಗಿದೆ. ಅದಕ್ಕಾಗಿ ಬಂಧುಗಳೇ, ಈಗಾಗಲೇ
ನನ್ನ ಸಮಾಜದ ಬಂಧು ಮಿತ್ರರೇ, ಇವತ್ತ ನಾನು ಒಂದೆರಡು ವಿಷಯವನ್ನು ಅಷ್ಟೇ ವ್ಯಕ್ತಪಡಿಸ್ತಾ ಇದ್ದೀನಿ. ಇವಾಗ ನಮ್ಮ ಮಾನ್ಯ ಕಾನ್ಶಿರಾಮ್ಜಿ ಅವರು ರಾಜಕೀಯ ಅಧಿಕಾರವನ್ನು ಅವ್ರು ಯಾವ ತರ ಹಿಡಿದಾರ, ನಾನು ಹಳ್ಳಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ, ಒಂದು ತಳಮಟ್ಟದಿಂದ ಗ್ರಾಮ ಪಂಚಾಯತಿಯಲ್ಲಿ ಈಗ ಮುಂದಿನ ದಿನಮಾನಗಳಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಇನ್ನ ಒಂದ್ 8 ತಿಂಗಳು ಆದ ತಕ್ಷಣ ಗ್ರಾಮ ಪಂಚಾಯತಿ ಬರ್ತಾವ. ಆ ತಳಮಟ್ಟದಿಂದ ನಾವು ಒಂದು ರಾಜಕೀಯ ಅಧಿಕಾರವನ್ನು ಪಡೆದು ನಮ್ಮ ಸಮಾಜಕ್ಕೋಸ್ಕರ ಏನಾದರೂ ಒಂದು 8-10 ಜನರಿಗಾದ್ರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ಬೋದು. ಅದಕ್ಕಾಗಿ ನಮ್ಮ ಗ್ರಾಮ ಪಂಚಾಯತಿಯ ಮುಂದಿನ ದಿನಮಾನಗಳಲ್ಲಿ ನಮ್ಮ ರಾಜ್ಯ ಸಂಚಾಲಕರು ಆ ಯಾರು ನಿಂದಿರ್ತಾರ ಅವ್ರಿಗೆ ಧನ ಸಹಾಯವನ್ನು ಮಾಡ್ತಾರ. ಹಂತ ಹಂತವಾಗಿ ನಾವು ಒಂದು ಹೋರಾಟ ಮಾಡುವ ಮುಖಾಂತರ ಒಂದು ರಾಜಕೀಯ ಅಧಿಕಾರವನ್ನು ನೀಡೋಣ ಅಂತ ಹೇಳುತ್ತಾ ಒಂದ್ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಭೀಮ್.
ನನ್ನ ತಾಯಿ ತಂದೆ, ನನ್ನ ಅಕ್ಕ ತಂಗಿಗಳು, ದಯವಿಟ್ಟು ಜೈ ಭೀಮ್ ಅಂದ್ರೆ ಇಡೀ ನಿಮ್ಮ ಕೋಲಾರ ಅಧಿಕಾರಿಗಳಿಗೆ ಕೇಳಿಸ್ಬೇಕು, ಆ ತರ ಜೈ ಭೀಮ್ ಕೂಗ್ರಿ. ಜೈ ಭೀಮ್, ಜೈ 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 ಭೀಮ್. ನೋಡಿ, ಈ ಕಡೆಯಿಂದ ಕೈ ಎತ್ತ ಕೇಳ್ತಾರೆ ನಮ್ಮ ಹೆಣ್ಮಕ್ಳು. ಏನು ಊಟ ಇಲ್ಲನಾ, ಟೈಮ್ ಐತೇನೋ ಗೊತ್ತಿಲ್ಲ. ಏನು ಇವತ್ತು ಎಲ್ಲ ನಮ್ಮ ಜಿಲ್ಲೆಯಿಂದ ಬಂದಂಥವ್ರಿಗೆ ಹೆಚ್ಚಿನ ನಮ್ಮ ಕೋಲಾರದ ಹೆಣ್ಮಕ್ಳು, ನಮ್ಮ ಗ್ರಾಮಾಂತರ ಹೆಣ್ಮಕ್ಳು, ಬೆಂಗಳೂರು ನಗರ ಎಲ್ಲ ಜಿಲ್ಲೆಯವರಿಗೆ ನನ್ನ ಭೀಮ ವಂದನೆಗಳು ಹೇಳ್ತಾ, ಏನು ಇವತ್ತು ನಾವು 16ನೇ ತಾರೀಕು ಕಾರ್ಯಕ್ರಮ ಸ್ಟೇಟ್ ಕಮಿಟಿ ಮೀಟಿಂಗ್ ಮಾಡ್ಬೇಕಂತೇಳಿ ನಾವು ಸುಮ್ಮನೆ ನಾವು ಸಂಜೀವ್ ಕಾಂಬ್ಳಿ ಅವರು ಫೋನಲ್ಲಿ ಮಾತಾಡಿದ್ರಿ. 9ನೇ ತಾರೀಕು ಮಾಡ್ಬೇಕಂದಿದ್ರಿ, ಹಾಲ್ ಸಿಕ್ಕಿಲ್ಲ. ಅದರಿಂದ 16ನೇ ತಾರೀಕು ನಮ್ಮ ಸಿದ್ಧಾರ್ಥ ಸಿಂಗ್ ಅವರು ಇಲ್ಲ ಕಾನ್ಶಿರಾಮ್ ಅವ್ರದ್ದು ಹುಟ್ಟುಹಬ್ಬ ಐತೆ, ಅದು 15ನೇ ತಾರೀಕಿಗೆ ನಾವು 16ನೇ ತಾರೀಕು ಮಾಡೋಣ ಅಂತ ಹೇಳಿದಾಗ ನಮ್ಮ ಕೋಲಾರದ ಸಾವಿತ್ರಕ್ಕ ಅವರು ಒಂದು ಕೋಲಾರದಲ್ಲಿ ಸುಮ್ಮನೆ ಮೀಟಿಂಗ್ ಮಾಡೋದು ಬೇಡ ಅಂತೇಳಿ ಒಂದು ಬಾಬಾ ಸಾಹೇಬ್ರ ಏನಿವತ್ತು ಕೋಲಾರ ಬಂಗಾರಪೇಟೆ ಸರ್ಕಲ್ ಇಂದ ಅಲ್ಲಿಂದ ನಮ್ಮ ಹೆಣ್ಮಕ್ಳು ಇವತ್ತು ಬಿಸಿಲಲ್ಲಿ ತುಂಬಾ ಶಿಸ್ತಿನಿಂದ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ನನ್ನ ಭೀಮವಂದನೆ ಹೇಳ್ತಾ, ಏನಿವತ್ತು ಕೋಲಾರದಲ್ಲಿ ನಾನು ಭೀಮಾನ ನಮ್ಮ ಶುರುವಾದಾಗ ನಾವು ಕೋಲಾರ ಗ್ರಾಮದಲ್ಲಿ ಬಂದಾಗ ಕೆಲವರು ಅಣ್ಣ ನೀನು ಸಂಘಟನೆ ಮಾಡು, ನಾವು ಕೋಲಾರದಲ್ಲಿ ಏನೇನೋ ಮಾಡ್ತೀನಿ ಅಂದ್ರು. ಹೇಳಿದವರು ಇವತ್ತು ಹೇಳಿದ್ರು ಮನೆಯಲ್ಲಿ ಕುಂತ್ಕೊಂಡು ನಮ್ಮ ಸಂಘಟನೆಕ ಮಸಿ ಬೀಳೋ ಕೆಲಸ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಕುಂತಿರೋ ಹೆಣ್ಮಕ್ಳು ಅವರ ಚಪ್ಪಲಿ ನೋಡಿಬೇಕಂತ ಹೇಳ್ತಾ ಇದ್ದೀನಿ ನಾನು. ಬಾಬಾ ಸಾಹೇಬ್ರ ವಿಚಾರ ಗೊತ್ತಿದ್ದರು ಯಾವತ್ತೂ ಅಷ್ಟೇ ಸಂಘಟನೆಯಲ್ಲಿ ಇರಬಾರ್ದು. ಬಾಬಾ ಸಾಹೇಬ್ರ ವಿಚಾರ ಗೊತ್ತಿದ್ರೆ ಸಂಘಟನೆಯಲ್ಲಿ ಇರ್ಬೇಕು. ಅದು ವಿಚಾರ ಏನಂದ್ರೆ ತುಂಬಾ ನೋವಿನಿಂದ ಬಾಬಾ ಸಾಹೇಬರು ಚಳವಳಿಗಳನ್ನ ನಡೆಸ್ಕೊಟ್ಟವ್ರೆ. ನಮ್ಮನ್ನ ಇವತ್ತು ಈ ಸ್ಥಿತಿಯಲ್ಲಿ ಇರ್ಬೇಕಂದ್ರೆ ನಾವು ಬಾಬಾ ಸಾಹೇಬರು ಒಂದು ಕೊಡುಗೆಯಿಂದ ಇವತ್ತು ತುಂಬಾ ಕಷ್ಟದಿಂದ ಬಂದಂತವ್ರು ಎಲ್ಲರೂ. ಇವತ್ತು ಕೋಲಾರ ಭಾಗದಲ್ಲಿ ಇಷ್ಟು ಜನ ಸೇರ್ತಾರಂತ ನನ್ನ ಕನಸಿನಲ್ಲಿಯೂ ಕಂಡಿರಲಿಲ್ಲ. ಸುಮಾರು ಜನ ಮುಂದಿನ ದಿನಗಳಲ್ಲಿ ಕೋಲಾರ ಭಾಗದಲ್ಲಿ ಇಲ್ಲಿ ಏನು ಸ್ಟೇಟ್ ಲೀಡರ್ ಎಲ್ಲರೂ ಕೋಲಾರ ಭಾಗದಲ್ಲಿ ಒಂದು ಇತಿಹಾಸನೇ ಒಂದು ಸೃಷ್ಟಿ ಮಾಡ್ತೀನಿ ನಾನು. ಯಾಕಂದ್ರೆ ಇದು ಕೋಲಾರ ಭಾಗ ನನ್ನ ತಾಯಿ ಮನೆ ಅಂತ ತಿಳ್ಕೊಂಡಿದ್ದೀನಿ ನಾನು. ಇವತ್ತಿಂದ ಸುಮಾರು ನೀವು ಏನೇ ಇರಲಿ ನಮ್ಮ ಸಂಘಟನೆ ಜೊತೆಯಲ್ಲಿ ಕೈ ಜೋಡಿಸ್ಲಿ. ನೀವು ಕೆಲವರು ಸಂಘಟನೆಯವರು ಲೋನ್ ಮಾಡಿಸ್ಕೊಡ್ತೀನಿ ಅಂತೇಳಿ ದುಡ್ಡು ತಗೊಂಡು ಮೋಸ ಮಾಡಿದ್ರೆ ದಯವಿಟ್ಟು ನೀವು ಯಾರೇ ಆಗಲಿ, ಪ್ರತಿಯೊಂದು ಜಿಲ್ಲೆಯವರೇ ಆಗಲಿ, ಯಾರೇ ಆಗಲಿ ಫಸ್ಟ್ ಕಾಸು ಕೊಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ತುಂಬಾ ಮಂದಿದ್ದೀರಿ. ಸುಮ್ಮನೆ ನಮ್ಗೇನು ಲೋನ್ ಯಾರು ಮಾಡಿಸ್ಕೊಡ್ತಾರೋ ಅವ್ರ ಪ್ರೀತಿ ಇದ್ರೆ ಕೊಡ್ರಿ. ಅದನ್ನ ನಾನು ತುಂಬಾ ಇದ್ರಲ್ಲಿ ಮಾಡ್ತೀನಿ. ಯಾಕಂದ್ರೆ ಹೆಣ್ಮಕ್ಳು ಸುಮಾರು ಹೆಣ್ಮಕ್ಳು ಸೋಲ್ತಾ ಇದ್ದೀವಿ. ಯಾರೋ ಒಬ್ರು ಬರೋರು ನಾನು ಲೋನ್ ಮಾಡಿಸ್ಕೊಡ್ತೀನಿ ಅಂತ 5,000 10,000 ತಗೊಂಡ್ರೆ ತಿರ್ಗಿ ನಮ್ಮ ಸಂಘಟನೆಗ ಕೆಟ್ಟ ಹೆಸರು ಬರೋದು ಬೇಡ. ಕೋಲಾರದಲ್ಲಿ ಆವಾಗ ನಡೆದಿದೆ ಸುಮಾರು ಜನ. ಮುಂದಿನ ದಿನಗಳಲ್ಲಿ ನಿಮ್ಗೆ ಸರ್ಕಾರದಿಂದ ಒಂದು ಲೋನ್ ಆಗಿರ್ಬೋದು, ಅಂಬೇಡ್ಕರ್ ಭವನಗಳಾಗಿರ್ಬೋದು, ಇದನ್ನು ನಮ್ಮ ಸಂಘಟನೆಯಿಂದ ಮುಂದಿನ ದಿನಗಳಲ್ಲಿ ಮಾಡ್ಕೊಡಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಎಲ್ಲರೂ ಎಲ್ಲ ಕೈ ಜೋಡಿಸ್ರಿ. ಇವತ್ತು ಏನ್ ಕೋಲಾರ ಭಾಗದಲ್ಲಿ ಎಲ್ಲ ನಮ್ಮ ಅಕ್ಕ ತಂಗಿ ಎಲ್ಲರೂ ಬಂದಿದ್ದೀರಿ. ಇದು ಸಮಯ ಮುಂದುವರೆದಿದೆ, ಎಲ್ಲರಿಗೂ ಹೊಟ್ಟೆ ಹಸಿತದೆ. ಯಾಕಂದ್ರೆ ನಾವು ಗಂಡುಪಳ್ಳಿ ಅಂತೇಳಿ ಒಂದು ಊರು, ಆ ಊರಲ್ಲಿ ಗ್ರಾಮ ಸಭೆ ಮಾಡ್ಬೇಕಂದಾಗ ನಮ್ಮ ಸಾವಿತ್ರಿ ಅಕ್ಕನವರು, ನಮ್ಮ ದಿವ್ಯವರು, ಆಮೇಲೆ ನಾಯಮ್ಮ ಅವರು, ಇವರು ಮೂವರು ಆ ಊರಲ್ಲಿ ಅಜ್ಜ ಹಾಕಿದಾಗ ಕೆಲವರು ಆ ಊರಲ್ಲಿ ಬೋರ್ಡ್ ಹಾಕ್ಸಕ್ ಬಿಟ್ಟಿಲ್ಲ. ಅದನ್ನ ಎದುರಿಸಿ ಆ ಹೆಣ್ಣು ಮಕ್ಕಳು ಇಲ್ಲಿ ಬಂದಿರೋ ಗಂಡುಪಳ್ಳಿಯವ್ರು ಬಂದಿದ್ದೀರಿ. ಆ ರೇಣುಕಕ್ಕ ಆಮೇಲೆ ನಾರಾಯಣ ಸ್ವಾಮಿ ಎಲ್ಲ ಗಂಡುಪಳ್ಳಿ ಕುಟುಂಬದವ್ರಿಗೆ ನನ್ನ ಭೀಮ ಹೇಳ್ತಾ, ಇವತ್ತು ಆ ಅಮ್ಮ ತುಂಬಾ ಬಸವೇಶ್ ಪಾಪ ಅಮ್ಮ ಇನ್ನೊಂದು 5 ದಿನ ಏನೋ ಡೇಟ್ ಕೊಟ್ಟಿದ್ದಾರೆ. ಇವತ್ತು ನಿಮ್ಮ ಕಾರ್ಯಕ್ರಮ ಕಣ ನಾನು ಬರೇ ಬರ್ತೀನಿ ಅಂತೇಳಿ ಅವರಿಂದ 25 ಜನ ಕರ್ಕೊಂಡು ಬಂದಿದ್ದಾರೆ ಅಮ್ಮ. ಆ ಅಮ್ಮಗೆ ನಮ್ಮ ಸಂಘಟನೆಯಿಂದ ಎಲ್ಲರೂ ಸೇರಿ ಒಂದು ಸನ್ಮಾನ ಮಾಡಬೇಕು. ಹೆಣ್ಮಕ್ಳು ದಯವಿಟ್ಟು ಆ ಹೆಣ್ಣು ಎತ್ತೆ ಕರೀರಿ. ಏನ್ ಕತಾರೆ ಮುಂದೆ ಬನ್ನಿ.
ಗ್ರಾಮದಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಗ್ರಾಮ ಶಾಖೆಯ ಬೋರ್ಡ್ ಹಾಕ್ಲಿಕ್ಕೆ ಹಿಂಸರಿತಕ್ಕಂತ ಒಂದು ಸನ್ನಿವೇಶದಲ್ಲಿ ಆ ಹೆಣ್ಮಗಳು ರೇಣುಕಮ್ಮ ಅಂತೇಳಿ ಹೆಣ್ಮಗಳು ತಾನು ಗಟ್ಟಿಯಾಗಿ ನಿಂತು ಭೀಮವಾದ ದಲಿತ ಸಂಘರ್ಷ ಸಮಿತಿಯನ್ನ ಕಟ್ತೀನಿ, ವೆಂಕಟೇಶನಿಗೆ ನಾನು ಈ ಜಿಲ್ಲೆಯಲ್ಲಿ ಸಾಥ್ ಕೊಡ್ತೀನಿ ಅಂತ ಕೆಂದ ಹಿಗಲು ಕೋಟಕ್ಕೆಯಿಂದ ತುಂಬು ಗರ್ಭಿಣಿ ಇದ್ರು ಕೂಡ ಮೊಸರು ಮಳೆ ಬಿಸಿಲು ಯಾವುದು ಲೆಕ್ಕಿಸದನ ಆ ಹೆಣ್ಮಗಳು ಆ ಬೋರ್ಡ್ ಹಾಕೋದ್ರ ಮುಖಾಂತರ ನಮ್ಮ ಚಳವಳಿಗೆ ಭೀಮವಾದ ದಲಿತ ಸಂಘರ್ಷ ಸಮಿತಿಗೆ ಒಂದು ಭದ್ರ ಗುಣವನ್ನು ಹಾಕಿದಂತ ಕೆಲಸ ಆ ಹೆಣ್ಮಗಳು ಮಾಡಿದ್ದಾಳೆ. ಅವರು ಇವತ್ತಿನ ದಿವಸ ರಾಜ್ಯ ಸಂಚಾಲಕರ ಒಂದು ನೇತೃತ್ವ ಮತ್ತು ಸಿದ್ಧಾರ್ಥ ಸಿಂಗ್ ಅವರ ನೇತೃತ್ವದಲ್ಲಿ ನಮ್ಮ ಮಹಿಳಾ ಘಟಕದ ಪದಾಧಿಕಾರಿಗಳು ವೇದಿಕೆ ಮೇಲೆ ಬಂದು ಯಾವಾಗ ಹೆಣ್ಣು ಮಗಳಿಗೆ ತವರು ಮನೆಯಲ್ಲಿ ಸೀಮಂತ ಕಾರ್ಯ ನಡೀತದನೋ ಆ ರೀತಿ ಈ ವೇದಿಕೆ ಮೇಲೆ ಆ ಮಹಾತಾಯಿಗೆ ಒಂದು ಸೀಮಂತ ಕಾರ್ಯ ನಡೀಬೇಕು ಅಂತ ಯಾಕಂದ್ರೆ ಎಲ್ಲರಿಗೂ ಒಂದು ಆಸೆ ಇದೆ. ಶಾಂತ ರೀತಿಯಿಂದ ಅವರ ಬೇರೆ ತೆಗಿ ಮೊದಲು ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಇಲ್ಲ, ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಎಲ್ಲ ರಾಜ್ಯ ಸಮಿತಿಯ ಬಳಗ ನಿಮ್ಮ ಜೊತೆಗಿರ್ತದ. ನೀವು ಗಟ್ಟಿಯಾಗಿ ಚಳವಳಿ ಕಟ್ಟತಕ್ಕಂಥ ಕೆಲಸ ಮಾಡಬೇಕು. ನಿರಂತರವಾಗಿ ಗ್ರಾಮ ಶಾಖೆಗಳಾಗಿರ್ಬೋದು, ತಾಲೂಕಾ ಸಮಿತಿಗಳಾಗಿರ್ಬೋದು, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳ ಆಯ್ಕೆಯಾಗಿರ್ಬೋದು, ಈ ಎಲ್ಲವನ್ನ ತಾವು ಮಾಡ್ತಾ ಹೋದ್ರ ನಿಮ್ಮನ್ನ ಗುರುತಿಸ್ತಕ್ಕಂಥ ಕೆಲಸ ನಮ್ಮ ರಾಜ್ಯ ಸಂಚಾಲಕರು ಮತ್ತು ಕೋರ್ ಕಮಿಟಿ ಅಧ್ಯಕ್ಷರು ಮಾಡ್ತಾರಂತಕ್ಕಂಥ ಮಾತನ್ನು ನಾನು ಹೇಳ್ತೀನಿ. ಯಾಕೆಂದ್ರೆ ಇವತ್ತು ನಡೀತಾ ಇರೋದು ಒಬ್ಬ ನಮ್ಮ ಮನೆಯ ಹೆಣ್ಣು ಮಗಳಿಗೆ ಒಂದು ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಒಂದು ಸೀಮಂತ ಕಾರ್ಯ ನಡೀತಾ ಇದೆ. ಒಂದು ಕೊನೆಯದಾಗಿ ಕೆಲವೊಂದು ಆದೇಶ ಪತ್ರವಿದೆ, ಅದನ್ನು ಕೊಟ್ಟ ನಂತರ ವಂದನಾರ್ಪಣೆ ಕಾರ್ಯಕ್ರಮ ನೆರವೇರ್ತದೆ. ಮೊಬೈಲು ತಾಲೂಕು ಸಂಚಾಲಕರು ಗಿರೀಶ್ ಬಂಗಾರಪೇಟೆ ಇದೀರಾ? ಬನ್ನಿ. ಬಂಗಾರಪೇಟೆ ತಾಲೂಕಾ ಸಂಘಟನಾ ಸಂಚಾಲಕರು ಬೇಗ. ಯಶವಂತ್ ಬಂಗಾರ ಯಶವಂತ.
ಚರಿತ್ರೆಯ ಚಿಹ್ನೆಗಳೇ.